Welcome to my YouTube channel. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಮೀನಾ ಸಹ ಮನೋಜ್ ಭಿಕ್ಷೆ ಬೇಡುತ್ತಿರುವ ದೇವಸ್ಥಾನಕ್ಕೆ ಬರುತ್ತಾಳೆ. ಮನೋಜನನ್ನು ನೋಡಿ ಶಾಕ್ ಆಗಿ ಅವನ ಹತ್ತಿರ ಬಂದು, ಬನ್ನಿ ಮನೋಜ್, ಏನು ಮಾಡ್ತಾ ಇದ್ದೀರಾ, ಎದ್ದೇಳಿ ಅಂತ ಹೇಳ್ತಾಳೆ. ಅವನು ಅವಳನ್ನ ಮಾತನ್ನು ಕಿವಿಗೊಡದೇ ಇಲ್ಲ. ನಂತರ ಮೀನಾ ಸೂರ್ಯನಿಗೆ ಕಾಲ್ ಮಾಡ್ತಾಳೆ. ಒಂದು ತಿಂಗಳ ಹಿಂದೆ ಬಂದ ದೇವಸ್ಥಾನಕ್ಕೆ ಬನ್ನಿ ಅಂತ ಹೇಳ್ತಾಳೆ. ಸೂರ್ಯ, ಯಾಕೆ ಹರಕೆ ಏನಾದರೂ ಕಟ್ಕೊಂಡಿದ್ದೀಯಾ ಅಂತ ಹೇಳಬೇಕಾದ್ರೆ ಮೀನಾ, ಇಲ್ಲ, ಇಲ್ಲಿ ನಿಮ್ಮ ಅಣ್ಣ ಭಿಕ್ಷೆ ಬೇಡ್ತಾ ಇದ್ದಾರೆ, ಬೇಗ ಬನ್ನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಅಲ್ಲಿಂದ ಸೂರ್ಯ ಕಾರ್ ಇಟ್ಕೊಂಡು ದೇವಸ್ಥಾನದ ಹತ್ತಿರ ಬರ್ತಾನೆ. ಇನ್ನೊಂದು ಕಡೆ ಶ್ರುತಿ ತಾಯಿ ಅವಳ ತಂದೆಯತ್ರ ಅಳಿಯಂದಿರು ಅವರ ಮನೆಗೆ ಹೋಗದೆ ಹೋಟೆಲಲ್ಲೇ ಉಳ್ಕೊಂಡಿದ್ದಾರಂತೆ ಅಂತ ಹೇಳಿದಾಗ ವಾಸುದೇವ ಹೇಳ್ತಾನೆ, ಒಳ್ಳೆಯದೇ ಆಯಿತು, ನಾವು ಅಂದ್ಕೊಂಡಂಗೆ ಆಯಿತು ಅಂತ ಹೇಳಿದಾಗ ಶೀಲಾ, ಏನಾಯಿತು, ಅವರು ನಮ್ಮ ಮನೆಯಲ್ಲಿ ಇದ್ದಿದ್ದರೆ ನಾವು ಅಂದುಕೊಂಡಂಗೆ ಆಗ್ತಿತ್ತು ಅಂತ ಹೇಳ್ತಾಳೆ. ಅದಕ್ಕೆ ವಾಸುದೇವ, ನಾನು ನನ್ನ ಮಗಳನ್ನು ಕಳ್ಕೊಂಡ ಎಷ್ಟು ನೋವು ಅನುಭವಿಸುತ್ತಿದ್ದೇನೆಯೋ ಅದೇ ರೀತಿ ಮೂರು ಗಂಡು ಮಕ್ಕಳನ್ನು ಹೊತ್ತು ಒಬ್ಬ ಮಗನನ್ನು ಕಳ್ಕೊಂಡು ಆ ರಂಗ ಸಹ ನನ್ನಂತೆ ಅಷ್ಟೇ ಗೋಳಾಡಬೇಕು ಅಂತ ಹೇಳ್ತಾನೆ. ಮಗಳಿಗೆ ನೋಡಿದ ಹುಡುಗನನ್ನು ಮದುವೆಯಾಗಬೇಕು ಅಂತ ಹೇಳಿದೆ, ಅವಳು ನನ್ನ ಮಾತು ಕೇಳದೆ ಲವ್ ಮಾಡಿ ಹೋದ್ಲು ಅಂತ ಹೇಳ್ಬೇಕಾದ್ರೆ ಶ್ರುತಿ ಬರುತ್ತಾಳೆ. ಅದಕ್ಕೆ ನೀವು ಈ ರೀತಿ ಪ್ಲ್ಯಾನ್ ಮಾಡಿದ್ದು, ನಾನು ಲವ್ ಮಾಡಿ ಹೋಗಿದ್ದಕ್ಕೆ ಇಷ್ಟು ದೊಡ್ಡ ಗೇಮ್ ಪ್ಲ್ಯಾನ್ ಮಾಡಿದ್ದ ಅಂತ ಹೇಳಿದ ತಕ್ಷಣ ವಾಸುದೇವ, ನನ್ನ ಮಗಳು ಬಡತನದಿಂದ ಒದ್ದಾಡುತ್ತಿದ್ದಾಳೆ, ನಾನು ನೋಡಿದ ಹುಡುಗನನ್ನು ಮದುವೆಯಾಗಿದ್ದರೆ ಚೆನ್ನಾಗಿರ್ತಿದ್ಲು ಅಂತ ಹೇಳ್ತಿದ್ದೆ ಅಂತ ಹೇಳಬೇಕಾದ್ರೆ ಶ್ರುತಿ, ಎಷ್ಟು ಚೆನ್ನಾಗಿ ಅಪ್ಪ, ಆ್ಯಕ್ಸಿಡೆಂಟ್ ಆಗಿ ಆಸ್ಪತ್ರೆಯಲ್ಲಿ ಮಲಗಬೇಕಿತ್ತ ಅಥವಾ ಇವತ್ತು ಕಿಡ್ನಾಪ್ ಆಗಿ ಪಾಳು ಬಂಗ್ಲೆಯಲ್ಲಿ ಇರಬೇಕಿತ್ತ ಅಂತ ಹೇಳಬೇಕಾದ್ರೆ ಏನಾಯ್ತು ಅಂತ ಕೇಳಬೇಕಾದ್ರೆ, ಇವತ್ತು ಆ ರಾಜು ನನ್ನ ರೋಡಲ್ಲಿ ಎಳೆದುಕೊಂಡು ಹೋಗಿ ಕಿಡ್ನಾಪ್ ಮಾಡಬೇಕಂತಿದ್ದ ಅಂತ ಹೇಳಿದಳು. ಅದಕ್ಕೆ ವಾಸುದೇವ, ನಾನು ಅದಕ್ಕೆ ನಿನಗೆ ಹೇಳಿದ್ದು ಇಲ್ಲಿ ಹೋಗಬಾರದು ಅಂತ. ಅದಕ್ಕೆ ಶ್ರುತಿ, ಮೊದಲೆಲ್ಲ ನನಗೆ ಏನು ಆದರೂ ನಾನಿದ್ದೇನಂತ ಹುಲಿ ಥರ ರೇಗಾಡ್ತಿದ್ರಿ, ಈಗ ಯಾಕೆ ಸುಮ್ಮನೆ ಇದ್ದೀರಪ್ಪ ಅಂತ ಕೇಳಿದಾಗ ಅವನ ಅಪ್ಪ ದೊಡ್ಡ ರೌಡಿ, ಶ್ರುತಿ ಹೇಳ್ತಾಳೆ, ಅದಕ್ಕೆ ನಿಮಗೆ ಭಯ ಆಯ್ತಲ್ವಪ್ಪ, ಅವನು ಯಾರು ಅಂತ ಗೊತ್ತೇ ಇಲ್ಲದೆ ನನ್ನನ್ನು ಒಬ್ಬ ವ್ಯಕ್ತಿ ಕಾಪಾಡಿದ ಅಂತ ಹೇಳ್ತಾಳೆ. ಅದಕ್ಕೆ ಅವನ ಯಾರು ಅಂತ ಅವಳ ತಾಯಿ ಮತ್ತು ತಂದೆ ಕೇಳ್ತಾರೆ. ಅದಕ್ಕೆ ಅವಳು ಹೇಳ್ತಾಳೆ, ಸೂರ್ಯ ಅವನು ನನ್ನ ಬಂದು ಕಾಪಾಡಿದ, ಅವನು ನನ್ನನ್ನು ನನ್ನ ಮನೆ ಮಗಳು ಅಂತ ಹೇಳಿ ಕಾಪಾಡಿದ್ದಾನೆ ಅಂತ ಹೇಳಿದಾಳೆ. ಅದಕ್ಕೆ ಶ್ರುತಿ ಅಮ್ಮ ಹೇಳ್ತಾಳೆ, ಅದು ಅವರದ್ದು ಪ್ಲ್ಯಾನು, ನಿನ್ನನ್ನು ಮನೆಗೆ ಕರ್ಕೊಂಡೋಗ್ಲಿಕ್ಕೆ ಈ ಥರ ನಾಟಕ ಮಾಡ್ತಿದ್ದಾರೆ ಅಂತ ಹೇಳ್ತಾಳೆ. ಅದಕ್ಕೆ ಶ್ರುತಿ ಅಮ್ಮ ಹೇಳ್ತಾರೆ, ರಾಜುನ ಹಿಂದೆ ಬಿಟ್ಟದ್ದು ಅದು ಅವರ ಪ್ಲ್ಯಾನ್ ಅಂತ ಹೇಳಬೇಕಾದ್ರೆ ಅದು ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಶ್ರುತಿ, ನನಗೆ ನಿಮ್ಮ ಬಗ್ಗೆ ಎಲ್ಲ ಗೊತ್ತಾಗಿದೆ, ಮೊನ್ನೆ ಛತ್ರದಲ್ಲಿ ಏನಾಯಿತು ಅಂತ ಕೇಳ್ತಾರೆ. ನೀವು ಛತ್ರದಲ್ಲಿ ಮಾಡಿದ ನಾಟಕ ಎಲ್ಲ ನನಗೆ ಗೊತ್ತಾಗಿದೆ, ನಿಮಗೆ ಮೀನಾ ಯಾರು ಕಳ್ಳಿ ಥರ ಕಾಣ್ತಾಳ, ಅವಳು ಮೋಸಗಾರ್ತಿಯ, ಅವರ ಬಗ್ಗೆ ನಿಮಗೆ ಎಷ್ಟು ಗೊತ್ತು, ಅವಳು ಆ ಥರದ ವ್ಯಕ್ತಿಯೇ ಅಲ್ಲ, ನಿಮಗೆ ಗೊತ್ತು ಇದೆ, ಆದರೂ ಸಹ ಸುಮ್ಮನೆ ಯಾಕೆ ಅವರ ಮೇಲೆ ಈ ಥರ ಎಲ್ಲ ಆರೋಪ ಮಾಡ್ತೀರಾ ಅಂತ ಶ್ರುತಿ ತಂದೆ ತಾಯಿಯಲ್ಲಿ ಹೇಳ್ತಾಳೆ. ನನಗೆ ಏನೇ ರೀತಿಯ ಕಷ್ಟ ಬಂದರೂ ಮೊದಲು ಬಂದು ನಿಲ್ಲುವುದು ಸೂರ್ಯ ಮತ್ತು ಮೀನಾನವರೇ ಅಂತ ಹೇಳ್ತಾಳೆ. ಮನೆಯಲ್ಲಿ ಅತ್ತೆ ಮಾವ ದೊಡ್ಡವರಾಗಿರಬಹುದು, ಆದರೆ ಎಲ್ಲರಿಗಿಂತ ದೊಡ್ಡವರು ಮೀನಾ. ಯಾಕೆಂದರೆ ಅವರು ಎಲ್ಲರೂ ಒಗ್ಗಟ್ಟಾಗಿರಬೇಕೆನ್ನುವುದೇ ಅವರ ಆಸೆ. ಇನ್ನೊಂದು ಸಲ ನಿಮ್ಮ ಈ ರೀತಿ ಮಾಡಿದರೆ ನಾನು ಯಾವತ್ತೂ ನಿಮ್ಮ ಹತ್ರ ಬರುವುದೂ ಇಲ್ಲ, ನನ್ನ ಹತ್ರ ನೀವು ಮಾತಾಡಲೂಬೇಡಿ ಅಂತ ಕೋಪ ಮಾಡಿಕೊಂಡು ಹೋಗ್ತಾಳೆ. ಸೂರ್ಯ ದೇವಸ್ಥಾನದ ಹತ್ರ ಬರುತ್ತಾನೆ. ನಂತರ ಮೀನಾ ಸೂರ್ಯನಿಗೆ ಮನೋಜನನ್ನು ನೋಡಿದಾಗ ತುಂಬ ಬೇಜಾರಾಗ್ತದೆ, ಕಣ್ಣಲ್ಲಿ ನೀರು ಸಹ ಬರುತ್ತೆ. ಓಡಿ ಹೋಗಿ ಅವನನ್ನು ಬಲವಂತವಾಗಿ ಮನೆಗೆ ಕರ್ಕೊಂಡು ಬರ್ತಾನೆ. ನಂತರ ಮನೆಯಲ್ಲಿ ಮನೋಜನನ್ನು ನೋಡಿ ಎಲ್ಲರಿಗೂ ಶಾಕ್ ಆಗುತ್ತೆ. ಶಾಂತಿ ಅವನ ಪರಿಸ್ಥಿತಿಯನ್ನು ನೋಡಿ ತಲೆ ಸುತ್ತಿ ಬೀಳ್ತಾಳೆ. ಮತ್ತು ಮನೆಯಲ್ಲಿ ಎಲ್ಲರೂ ಅವನಿಗೆ ಪ್ರಶ್ನಿಸುತ್ತಾರೆ, ಯಾಕೆ ಈ ಥರ ಮಾಡಿದ್ದಿ ಅಂತ ಹೇಳಬೇಕಾದ್ರೆ, ನನ್ನ ಕೈಯಲ್ಲಿ ಒಂದು ರೂಪಾಯಿನೂ ಇಲ್ಲ, ಅದಕ್ಕೆ ಈಗ ಮಾಡಿದೆ, ನೀನು ಭಿಕ್ಷೆ ಬೇಡಬೇಕಂತ ಯಾರು ನಿನಗೆ ಹೇಳಿದಂತ ಕೇಳಿದಾಗ, ನನ್ನ ಪಾರ್ಕ್ ಫ್ರೆಂಡ್ ಒಬ್ಬ ಸ್ವಾಮೀಜಿ ಇದ್ದಲ್ಲಿಗೆ ಕರ್ಕೊಂಡೋಗಿದ್ದರು, ಅಲ್ಲಿ ಸ್ವಾಮೀಜಿ ಹೇಳಿದರು, ಒಂದು ದಿನ ಪೂರ್ತಿ ನೀನು ಭಿಕ್ಷೆ ಬೇಡಿದರೆ ನಿನ್ನ ಕನಸೆಲ್ಲ ನನಸಾಗುತ್ತೆ, ನಿನಗೆ ಕೆನಡಕ್ಕೆ ಹೋಗ್ಬೋದು ಅಂತ ಹೇಳಿದರು ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಸೂರ್ಯ ಹೇಳ್ತಾನೆ, ಆ ಥರ ಎಲ್ಲ ಮಾಡಿದರೆ ನೀನು ವಿದೇಶಕ್ಕೆ ಹೋಗಲಿಕ್ಕೆ ಆಗ್ತದಾ, ಅದೆಲ್ಲ ಸುಮ್ಮನೆ ಹೇಳೋದು, ನಾನು ಉಪವಾಸ ವ್ರತ ಮಾಡೋದಂತೆಲ್ಲ ಕೇಳಿದ್ದೇನೆ, ಈ ಥರ ಎಲ್ಲ ಇದೇ ಮೊದಲ ಸಲ ಕೇಳುವುದಂತ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ನಿಮಗೆ ಕಷ್ಟ ಆದರೆ ನಾನಿಲ್ವ, ನಾನು ಏನೋ ಮಾಡಿಯಾದರೂ ನಿಮ್ಮನ್ನು ನಾನು ಕಾಪಾಡ್ತೇನೆ, ನಿಮ್ಮನ್ನು ನೋಡ್ಕೊಳ್ತೇನೆ ಅಂತ ಹೇಳಬೇಕಾದ್ರೆ ಶಾಂತಿ ಸಹ ಹೇಳ್ತಾಳೆ, ನಾನು ನಿನ್ನ ಕೆಲಸ ಇಲ್ಲದಿದ್ದರೂ ಸಹ ನಾನು ನಿನ್ನನ್ನು ರಾಜನ ಥರ ನೋಡಿದ್ದೇನೆ, ನೀನು ಯಾಕೆ ಈ ಥರ ಮಾಡ್ತೀಯ ಅಂತ ಕೇಳಬೇಕಾದ್ರೆ, ನೀವು ಹೇಳ್ತಿರೋದು ನನಗೆ ಅಮ್ಮನೂ 14 ಲಕ್ಷ ಕೊಡಲಿಲ್ಲ ಮತ್ತು ನೀನು ಸಹ ನಿನ್ನ ಅಪ್ಪನ ಹತ್ರ ಕೇಳಿ 14 ಲಕ್ಷ ಕೊಡಲಿಲ್ಲ ಅಂತ ಹೇಳ್ತಾನೆ. ಇವತ್ತಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. Thank you watching.